ಈ ಕಾರ್ಯಕ್ರಮ ನಡೀತಾ ಇದೆ, ನೋಡ್ತಾ ಇದ್ರೆ ನಮಗೆ ನಮ್ಮನ್ನ ಯಾಕಪ್ಪ ಕರೆದಿದ್ದೀರಿ? ಶಿವಪೂಜೆ ಗರಡೆ ಬಿದ್ದಂಗೆ ಆಗುತ್ತೆ. ಒಳ್ಳೆ ಕಾರ್ಯಕ್ರಮ ನೋಡ್ತಾ ಇದ್ದಾರೆ, ಒಳ್ಳೆ ಹಾಡುಗಳನ್ನು ಕೇಳ್ತಾ ಇದ್ದೀವಿ. ಮೇಲಾಗಿ ಯಾರು ಚಿತ್ರರಂಗದಲ್ಲಿ ಧ್ರುವತಾರಿಯಾಗಿ ಬೆಳೆದಂತ ಶ್ರೀಮದ್ ಲೀಲಾವತಿ ತಂಗಿಯಾಗಿ ಅಕ್ಕನ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಇವ್ರ ಮಗ ವಿನೋದ್ ರಾಜ್ ಅವರು ಕೂಡ ಬಂದು ಕೂತಿದ್ದಾರೆ. ಬಹಳ ಖುಷಿ ಆಗ್ತಿದೆ. ಮೇಲಾಗಿ ನೀವೆಲ್ಲರೂ ಕೂಡ ಬಂದಿರೋದು ಆ ಲೀಲಾವತಿಯವರ ಆತ್ಮಕ್ಕೆ ಶಾಂತಿ ಕೋರ್ಬ, ಶಾಂತಿ ಸಿಗ್ಲಿ ಅಂತ ನೀವೆಲ್ಲ ಬಂದಿದ್ದೀರಿ. ಎಷ್ಟು ಖುಷಿ ಆಗುತ್ತೆ ನೋಡಕ್ಕೆ ಹೇಳಿ. ಯಾರಿಗೆ ಸಿಗುತ್ತೆ ಈ ಭಾಗ್ಯ ಹೇಳಿ? ಆಕಸ್ಮಿಕ ಸಾವು. ಲೀಲಾವತಿಯವರ ಅಭಿನಯಿಸಿದಂತ ಚಿತ್ರಗಳ ಹಾಡುಗಳನ್ನ ಕೇಳಿ ಮೆಲುಕಾಕೋದ್ರಿಂದ ಅವರ ಆತ್ಮಕ್ಕೂ ಶಾಂತಿ ಸಿಗುತ್ತೆ, ನಮಗೆ ನಮ್ಮ ಮನಸ್ಸು ಮೊದಲು ನಡೆಯುತ್ತೆ ಅಂತ ಹೇಳ್ತಾ ನಿಜವಾದ ಕೂಡಿ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಮಾಡಿದಂಥ ಶ್ರೀಯುತ ಬಾಮ ಹರೀಶ್ ವಿಶ್ವನಾಥ್ ಗೌಡ ಅವರೆಲ್ಲರೂ.